ಏನಂತೀರಿ ಸಾವ್ಕಾರ, ನಾ ಬರ್ಲಿ ಏನು?
ಏ ತಡಿ ಹೋ ಮಾರಾಯ, ನೀನು ಮತ್ತು ಮೊನ್ನೆ ಚಡ್ಡಿ ಹರ್ದೈತೆ ಅನ್ನತ್ತಿದ್ದಲ್ಲ, ಅದಕ್ಕೆ ಹಂಗಾರೆ ಪ್ಯಾಟಿಗೆ ಹೋಗಿ ಚಡ್ಡಿರ ಕೊಡ್ಸ್ಕೊಂಬಂದ್ರ ಅಂತೇಳಿ ಅದಕ್ಕೆ ಬಂದೆ ನಾನು. ತೆಗೆದು ಒಗದು ಬಿಡೋದನ್ನ ಚಡ್ಡಿ.
ಏ ಅದನ್ನ ಯಾಕೆ ಒಗಿತೀರಿ ಸುಮ್ಮನೆ ಮುಂದೆ ಅದಕ್ಕಾರ ಕೆಲ್ಸಕ್ಕೆ ಬರ್ತದ. ಉಸುಕ್ ಗಿಸುಕ್ಕೆಲ್ಲ ಚಲೋ ತಂದಾರ, ಸಣ್ಣ ನೈಸ್ ಗೀಸ್ ಐತಿ. ಇನ್ನೊಂದು ಕಟ್ಟಿಗೆ ಗಿಟ್ಟಿಗೆ ಹಂಗೆ ಒಗಸ್ಬಿಟ್ಟಾನಲ್ಲ ಮರ, ಏನು ಮಾಡ್ಬೇಕಪ್ಪ, ಕೆಲಸನ ಮಾಡ್ಸೋದಿಲ್ಲ ಇವ. ಹೌದಾ, ಚಾನ್ಗಿನ ಇಲ್ಲಲ್ಲ ಇದನ್ನ ಸೋಸಾಕ. ಫೋನ್ ಹಚ್ಚನ್ ತಡಿ ಅವ. ಹಲೋ ಮಾಲಕ, ಚಾನಿಗಿನ ತಂದಿಲ್ಲ ಲೋಪ, ಉಸಕ್ ತಂದಿ, ಬರೀ ಇಂಥದ ಮಾಡ್ತೀರಲ್ರಿ ಮಾಲಕ್ರ ನೀವು. ಹ್ಞೂ ಫೋನ ಎತ್ತದಲ್ಲ. ಹಲೋ ಸಾವ್ಕಾರ, ಏನು ಮಾಡತ್ತೀರಿ? ಬರೀ ಸೈಟ ನೋಡ್ತೀರೇನ? ಅವನವನು ಇಲ್ಲಿ ಏನು ಉಸುಕ್ ತರ್ಸಿದಿರಿ, ಚಾನಿಗೆ ಇಲ್ಲ ಸೋಸಾಕ, ಹೆಂಗ್ರಿ ಹಿಂಗಾದ್ರೆ?
ಇಲ್ಲೋ, ಸಾಣಿಗೆ ಕಳಿಸ್ಬೇಕಂತ ಮಾಡಿದ್ನಿ, ನೀ ಮೊನ್ನೆ ನಿನ್ನ ಚಡ್ಡಿ ಹರ್ದೈತೆ ಅಂದಲ್ಲ, ಅದ್ರಲ್ಲೇನೋ ಸಾರಸ್ತಾನ ಅಂತೇಳಿ ಸುಮ್ಮಾಗಿನ, ಅದ್ರಲ್ಲೇನೋ ಸಾಣಿಸ್ಬಿಡು.
ಹೊಗ್ಗು. ಓ ಎಲ್ಲಿ ಸಾವ್ಕಾರ ಗಂಟ ಬಿದ್ದು ಮರ ಇವ. ಉಸುಕ್ ಸೊಸಾಕ ಚಾನ್ಗಿ ಕಳ್ಸಂತಂದ್ರ ಹರಕ್ ಚಡ್ಡ್ಯಾಗ ಸೋಸಂತಾನಲ್ಲೋ ಮರ ಇವ.